ನೋಡಿ, ಇದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ವಾರ್ಡ್ ನಂಬರ್ 31ರ ವಾರ್ಡಿನ ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ. ಇಲ್ಲಿ ಇದುವರೆಗೂ ಯಾವುದೇ ರಸ್ತೆಗಳಾಗಲಿ, ಚರಂಡಿಗಳ ವ್ಯವಸ್ಥೆ ಆಗಲಿ ಇರೋದಿಲ್ಲ. ಈ ಒಂದು ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ. ಯಾವುದೇ ಸಿಮೆಂಟ್ ರಸ್ತೆ ಆಗಲಿ, ಡಾಂಬರ್ ರಸ್ತೆ ಆಗಲಿ ಇರೋದಿಲ್ಲ. ಹಾಗೆ ಇಲ್ಲಿನ ಚರಂಡಿ ವ್ಯವಸ್ಥೆ ಸಹ ಇರೋದಿಲ್ಲ. ನೋಡಿ, ಮುಳಬಾಗಿಲಿನ ವಾರ್ಡ್ ನಂಬರ್ 31ರಲ್ಲಿ ಇಲ್ಲಿನ ನಿವಾಸಿಗಳು ಏನೋ ಚರಂಡಿ ರಸ್ತೆ ಇಲ್ಲದೆ ಓಡಾಡ್ತಾ ಇದ್ದಾರೆ. ಮತ್ತು ನೋಡ್ಬೋದು, ಇಲ್ಲಿ ಸ್ವಚ್ಛತೆ ಬೇರೆ ಇಲ್ಲ. ಯಾವುದೇ ಪುರಸಭೆಯಿಂದ ಕಸವನ್ನು ಸಂಗ್ರಹಣೆ ಮಾಡುವಂಥ ಕೆಲಸ ಕೂಡ ಇರೋದಿಲ್ಲ. ಜೊತೆಗೆ ಇಲ್ಲಿ ಮಳೆಯ ನೀರು, ಚರಂಡಿಯ ನೀರು ಎಲ್ಲ ಒಂದಾಗಿದೆ. ಮತ್ತು ರಸ್ತೆಯಲ್ಲಿ ಇನ್ನು ನೋಡಿ, ಪಕ್ಕದಲ್ಲೇ ಮನೆಗಳಿದೆ. ಆದರೂ ಸಹ ಯಾವುದೇ ನಗರಸಭೆಯಿಂದ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಈ ಒಂದು 31ನೇ ವಾರ್ಡ್ಗೆ ನೋಡಿ ಯಾವ ರೀತಿ ರಸ್ತೆ ಮೇಲೆ ಹರಿತಾ ಇದೆ. ನೋಡಿ, ಇದು ಒಂದು ರಸ್ತೆ, ಏನು ಇಲ್ಲಿನ ನಿವಾಸಿಗಳು ಓಡಾಡುವಂಥ ರಸ್ತೆ ಇದು. ಈ ಒಂದು ರಸ್ತೆಯಲ್ಲಿ ತಾವು ನೋಡ್ಬೋದು ಯಾವ ರೀತಿ ಮಳೆಯ ನೀರು ಮತ್ತು ಚರಂಡಿ ನೀರು ಎಲ್ಲ ಒಂದಾಗಿದೆ. ಮುಖ್ಯವಾಗಿ ಹೇಳಬೇಕಂದ್ರೆ ಇಲ್ಲಿ ಏನು UGD ವ್ಯವಸ್ಥೆ ಆಗಲಿ, ಮತ್ತು ಸಿಮೆಂಟ್ ರಸ್ತೆ ಆಗಲಿ, ಇಲ್ಲ ಡಾಂಬರ್ ರಸ್ತೆ ಆಗಲಿ ಇರೋದಿಲ್ಲ. ನೋಡಿ ಯಾವ ರೀತಿ ಸಾರ್ವಜನಿಕರು ಓಡಾಡುವಂಥ ರಸ್ತೆಗಳಲ್ಲಿ ಹರಿದಾಡ್ತಾ ಇದೆ. ಮತ್ತು ಅದೇ ರೀತಿ ನೋಡಿ, ಇಲ್ಲಿ ಒಂದು ಅಂಗಡಿ ಸಹ ಇರುತ್ತೆ. ಏನು ಈ ಒಂದು 31ನೇ ವಾರ್ಡಲ್ಲಿ ಅಂಗಡಿ ಇರುತ್ತೆ. ಯಾವ ರೀತಿ ಚರಂಡಿ ಇಲ್ಲದೆ ರಸ್ತೆ ಮೇಲೆ ನೀರು ತುಂಬಿಕೊಂಡಿದೆ.
ಇರೋಣ, ಕ್ಯಾಮ್ರಾ ಹಾಕ್ತೀನಿ.
ಬಿಡು.
ಇಟ್ಕೊಳ್ಳಿ ಇದು ಕ್ಯಾಮ್ರಾ ಮೇಲೆ.
ಮತ್ತು ನೋಡಿ, ರಸ್ತೆ ಎಲ್ಲ ಕೆಸರುಗದ್ದೆ ಆಗಿದೆ. ಯಾವುದೇ ಚರಂಡಿಗಳಿಲ್ಲದೆ ಈ ಒಂದು ಮಳೆಯ ನೀರು ಮತ್ತು ಚರಂಡಿಯ ನೀರು ರಸ್ತೆಗಳಲ್ಲಿ ತೇಲಾಡ್ತಾ ಇದೆ. ಮುಖ್ಯವಾಗಿ ಏನು ಮುಳಬಾಗಿಲು ಪುರಸಭೆಯ ನಿರ್ಲಕ್ಷ್ಯತೆಯಿಂದ ಈ ಒಂದು 31ನೇ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ. ದಯವಿಟ್ಟು ಈ ಕೂಡಲೇ ಸಂಬಂಧಪಟ್ಟಂಥ ಪುರಸಭೆಯ ಅಧಿಕಾರಿಗಳು, ನಗರಸಭೆಯ ಏನು ಪೌರಾಯುಕ್ತರಿದ್ದಾರೆ, ಅವರಿಗೆ ಕೂಡಲೇ ಈ ಒಂದು ವಾರ್ಡ್ಗೆ ವಿಸಿಟ್ ಮಾಡಿ ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಬಗೆಹರಿಸಬೇಕು. ಮತ್ತು ಚರಂಡಿ ವ್ಯವಸ್ಥೆ ಆದಷ್ಟು ಬೇಗ ಆಗಬೇಕು. ಮತ್ತು ಬೀದಿ ದೀಪಗಳು ಮತ್ತು ಏನು ಕಸದ ವಾಹನಗಳನ್ನು ಬರುವಂತೆ ಮಾಡಬೇಕು. ಮತ್ತು ನೀರಿನ ವ್ಯವಸ್ಥೆ ಮಾಡಬೇಕು.
ಸರ್, ನಿಮ್ಮ ಹೆಸರು?
ನಯಾಸ್ ಅಂತ.
ನಯಾಜ್. ಎಲ್ಲಿದ್ದೀರಾ? ನಿಮ್ಮ ವಾಸ ಆಗಿರೋದು?
ಸರ್, ಇಲ್ಲೇ ಮುಲ್ಬಾಲ್ನಲ್ಲೇ ಇರೋದು.
ಮುಳಬಾಗಲದಲ್ಲಿ. ಏನು ಕೆಲಸ ಮಾಡ್ತೀರಾ?
ನಾನು ಮೆಕ್ಯಾನಿಕ್ ಕೆಲಸ ಮಾಡೋದು, ಟೂ ವೀಲರ್ ಮೆಕ್ಯಾನಿಕ್.
ಮೆಕ್ಯಾನಿಕ್ಕು. ಈಗ ನಿಮ್ಮ ಏರಿಯಾ ಇದು ವಾರ್ಡ್ ನಂಬರ್ ಎಷ್ಟು?
ಇದು 31.
31ನೇ ವಾರ್ಡು. ಕೌನ್ಸಿಲರು?
ಕೌನ್ಸಿಲರ್ ಬಂದು ಇಲ್ಲಿ ಅಮಾನುಲ್ಲಾ ಅಂತ, ಪ್ರೆಸಿಡೆಂಟ್ ಕೌನ್ಸಿಲರ್ ಎಲ್ಲ ಅವರೇ.
ಅವರೇ. ಈಗ ನಿಮ್ಮ ಏರಿಯಾದಲ್ಲಿ ಚರಂಡಿ ವ್ಯವಸ್ಥೆ ಇದೆಯಾ?
ಚರಂಡಿ ವ್ಯವಸ್ಥೆ ಇರೋ ಈ ವ್ಯಾಡ್ಗೆ ಇನ್ನೂ ಆಗಲಿಲ್ಲ ಏನು.
ಇನ್ನೂ ಆಗಿಲ್ಲ.
ಹಾಂ, ರೋಡೂ ಇಲ್ಲ, ಚರಂಡಿನೂ ಇಲ್ಲ, ನೀರೂ ಇಲ್ಲ ಇಲ್ಲಿ ಸಲ.
ರೋಡು, ನೀರು, ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಕಳಿಸ್ತಿರಲ್ಲ, ಯಾವ ಥರ ಕಳಿಸ್ತೀರ ನೀವು?
ಹಿಂಗೆ ಇದು ಕಷ್ಟ, ಹಿಂಗೆ ಹೋಗ್ಬೇಕು ಗಾಡಿನಲ್ಲಿ.
ರಾತ್ರಿದಲ್ಲಿ ವಿಷ ಸರ್ಪಗಳು ಏನಾದರೂ ಬಂದರೆ
ಏನು ಮಾಡೋಕ್ಕಾಗಲ್ಲ ಸರ್, ಗಾಡಿನಲ್ಲಿ ಆಟೋನಲ್ಲಿ ಏನೋ ನಮ್ಮ ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾ ಇರೋದು.
ಮಾಡ್ಕೋಬೇಕು. ಅಕಸ್ಮಾತ್ ಯಾರಿಗಾದ್ರೂ ಹೆಲ್ತ್ ಪ್ರಾಬ್ಲಮ್ ಆಗಿ ಅವ್ರಿಗೆ ಅನಾರೋಗ್ಯತೆ ಇದ್ದು ಅವ್ರಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಂದ್ರೆ ಏನು ಮಾಡ್ತೀರಾ?
ಹಿಂಗೆ ಕಷ್ಟ ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ.
ಇಲ್ಲಿ ಬೀದಿ ದೀಪ ಏನಾದರೂ ಇದೆಯಾ?
ಏನಿಲ್ಲ.
ಬೀದಿ ದೀಪ ಏನಿಲ್ಲ.
ಹ್ಞೂ ಹ್ಞೂ
ಆದರೆ ನೀವು ಮುಳಬಾಗಲದಲ್ಲಿ ವಾಸವಾಗಿದ್ದು ನೀವು ಕಾಡದಲ್ಲಿ ಇರೋ ಜನ ಥರ ಇದ್ದೀರಾ.
ಹೌದು.
ನಿಮ್ಗೆ ಇದೇನು ಅನುಕೂಲ ಇಲ್ಲ ನಿಮಗೆ
ಏನು ಈ ಕಡೆ ಏನಿಲ್ಲ.
ಈ ಕಡೆ ಇಲ್ಲ.
ಹಾಂ ಹಾಂ.
ಈ ಟೋಟಲ್ ಎಷ್ಟು ಮನೆ ಇದೆ ಇಲ್ಲೆಲ್ಲ?
ಇಲ್ಲಿ ಒಂದು ಇರುತ್ತೆ ಸರ್, ಒಂದು 50, 45, 50 ಮನೆ ಇರುತ್ತೆ ಇಲ್ಲಿ.
45-50 ಮನೆ.
ಹ್ಞೂ
ನಿಮಗೆಲ್ಲ ಕರೆಂಟ್ ಎಲ್ಲ ಇದೆ.
ಹಾಂ, ಕರೆಂಟ್ ಎಲ್ಲ ಇದೆ.
ಅದೆಲ್ಲ ಆದಮೇಲೆ ನಿಮಗೆ ಮೋರಿ ಚರಂಡಿ ಹಾಕಿಲ್ಲ ವ್ಯವಸ್ಥೆ?
ಚರಂಡಿ ಇನ್ನೂ ಏನು ಮಾಡಲಿಲ್ಲ ಅವರು, ಏನು ಮಾಡ್ತಾ ಇನ್ನು ಏನು ಕೇಳಿಲ್ಲ.
ನೀವೇನು ಕೇಳಿಲ್ವಾ ನೀವು ಏರಿಯಾದವರು?
ಇದು ಡೆವಲಪ್ಮೆಂಟ್ ಆಗ್ತಂತ ಹೇಳ್ತಾರೆ ಅವರು.
ಅವ್ರು ಡೆವಲಪ್ಮೆಂಟ್ ಆಗ್ತಾ ಇದ್ದಾರೆ ಅಂದ.
ಹಾಂ,
ಆದರೆ ನೀವು ಇಲ್ಲಿ ಇದ್ದು ಕೇಳಿದ್ರು ಕೂಡ ಅವರು ನಿಮಗೆ ಅನುಕೂಲ ಮಾಡಿಕೊಟ್ಟಿಲ್ಲ.
ಏನು ಇನ್ನೂ ಏನು ಕೇಳಿಲ್ಲ ಅವ್ರಿಗೆ. ನಾವು ಹಿಂಗಿರೋದು ಇಷ್ಟು ಮಾತ್ರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನೀವುಗಳೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ,
ನಿಮ್ಮ ಕೌನ್ಸಿಲರ್ಗೆ ನೀವು ಹೇಳಿಲ್ಲ ಯಾಕೆ?
ಹೇಳಿಲ್ಲ. ಅವ್ರಿಗೇನು ಗೊತ್ತು, ಇದು ಎಲ್ಲ ನೋಡ್ತಾರಲ್ಲ, ಅವರೂ ಬರ್ತಾರೆ, ಈ ಬೀದಿ ಎಲ್ಲ ನೋಡ್ತಾರೆ ಅವರು, ಎಲ್ಲಿ ಏನಿದೆ ಏನಂತ.
ಹಾಂ ಹಾಂ, ನೋಡಿ ಕೂಡ ಏನು ವ್ಯವಸ್ಥೆ ಮಾಡಿಕೊಟ್ಟಿಲ್ವಾ ಯಾಕೆ?
ಹಾಂ, ಏನಿಲ್ಲ, ಆಗಲಿಲ್ಲ ಇನ್ನು. ಏನು ಅವರು ಅರ್ಥ ಮಾಡ್ಕೋಬೇಕು, ಅವರು
ಅದು ನೀವು ಕೇಳೋವಂಥ ರೈಟ್ಸ್ ನಿಮಗಿದೆಯಲ್ಲ.
ಕೇಳಬೇಕು. ಇನ್ನು ಇದು ಡೆವಲಪ್ಮೆಂಟ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಕೇಳ್ತಾ ಇಲ್ಲ. ಅವ್ರು ಮಾಡ್ತಾರೇನೋ ಅಂತ ಒಂದು ಗ್ಯಾರಂಟಿ ಅವ್ರ ಮೇಲೆ
ಅಲ್ಲ ಅಲ್ಲ ರೀ, ಈಗ ನಿಮ್ಮ ಏರಿಯಾದಲ್ಲಿ ನಿಮ್ಗೆ ಆಗಿರೋ ಅನಾನುಕೂಲನ ನೀವು ಕೇಳಬೇಕಲ್ವಾ?
ಕೇಳಬೇಕು.
ನೀವು ಓಟ್ ಹಾಕಿದ್ದೀರಲ್ಲ, ಗೆಲ್ಸಿದ್ದೀರಲ್ಲ, ಗೆಲ್ಸಿದ್ಮೇಲೆ ನೀವ್ಯಾಕೆ ಕೇಳ್ತಾ ಇಲ್ಲ ನಿಮ್ಮ ರೈಟ್ಸನ್ನು?
ಇದು ಹಾಕಿದ್ದೀವಿ. ಹ್ಞೂ, ಕೇಳ್ತಾ ಇಲ್ಲ. ಇವಾಗ ಸರಿಯಾಗಿ ನೀರೂ ಬರ್ತಾ ಇಲ್ಲ ಸೆಂಟ್ರ್ನಲ್ಲಿ.
ಹಾಂ,
ಇದು ಬಿಡಿ, ಇದು ಲಾಸ್ಟ್ ಇದು.
ಹಾಂ.
ಇನ್ನು ಸೆಂಟ್ರ್ ಬೀದಿ ಇದೆಲ್ಲ, ಅಲ್ಲಿ ಎಲ್ಲ ಏನು ನೀರೂ ಸರಿಯಾಗಿಲ್ಲ, ಚರಂಡಿನೂ ಸರಿಯಾಗಿಲ್ಲ ಅಲ್ಲಿ ಎಲ್ಲ.
ಹಾಂ. ಹಾಂ.
ಅದೇ ವ್ಯವಸ್ಥೆ ಇಲ್ಲ. ಇನ್ನು ಈ ಕಡೆ ಎಲ್ಲಿ ಬರೋದವರು?
ಏನಪ್ಪ ನಿನ್ನ ಹೆಸರು?
ಮೊಹಮ್ಮದ್ ಹಸ್ನೈನು.
ಓದ್ತಾ ಇದೀಯಾ?
ಓದ್ತಾ ಇದ್ದೀನಿ.
ಯಾವ school?
Noble English medium school.
English medium ಸ್ಕೂಲಲ್ಲಿ ಓದ್ತಾ ಇದೀಯಾ?
ಹಾಂ.
ನೀನು ಹೋಗ್ತೀಯಲ್ಲ ಸ್ಕೂಲ್ಗೆ, ಈ ಥರ ರಸ್ತೆ ಇದೆಯಲ್ಲ, ನಿನ್ಗೇನು ತೊಂದರೆ ಇಲ್ವಾ?
ಹಾಂ. ತೊಂದರೆ ಐತೆ ಸರ್, ಏನು ಮಾಡಬೇಕು? ಏನು
ಕೇಳಬೇಕಲ್ವಾ ನಿಮ್ಮ ತಂದೆ ತಾಯಿಯವ್ರನ್ನ ಹೇಳ್ಬಿಟ್ಟು ನಿಮ್ಮ ಕೌನ್ಸಿಲರ್ಗೆ ಹೇಳ್ಬಾರ್ದಾ?
ಹೇಳಿದ್ರೆ ಕೂಡ ಅವರು ಏನೂ ಹೇಳಲ್ಲ.
ಏನು ಹೇಳಲ್ಲ.
ಆಕ್ಷನ್ ತಗೊಳ್ತಾ ಇಲ್ಲ.
ಅಲ್ಲಿ ಮೋರಿ ವ್ಯವಸ್ಥೆ ಇಲ್ಲ.
ಇಲ್ಲ.
ನೀನು ಓದ್ತಾ ಇದೀಯಾ?
ಓದ್ತಾ ಇದ್ದೀನಿ.
ನಿಮ್ಗಳಿಗೆಲ್ಲ ಜ್ವರ ಗಿರ ಬಂದರೆ ಯಾರು ನೋಡ್ತಾರೆ?
ತಂದೆ ತಾಯಿ ನೋಡಿ.
ಅಲ್ವಾ? ನೀನು ಓದೋನು ನೀನು ಕೇಳಬೇಕಲ್ಲ, ನೀವು ಕೌನ್ಸಿಲರ್ ಹತ್ರ ಹೇಳ್ಬೇಕಲ್ಲ.
ಕೇಳಿದ್ರೆ ಅವರೇ ಹೇಳ್ತಾರೆ
ಏನಂತ
ಇನ್ನೂ ಇದಿಲ್ಲ ಅಂತಾರೆ.
ಅಂತ ಹೇಳ್ತಾರಾ? ಇಲ್ಲಿ ಮೋರಿ ಇಲ್ಲ, ಬೀದಿ ದೀಪ ಇದೆಯಾ? ಕರೆಂಟ್ ಇದೆಯಾ?
ಕರೆಂಟ್ ಐತೆ, ಬರ್ತಾ ಇದೆ ಹೋಗ್ತಾ ಇದೆ.
ಬರ್ತಾ ಇದೆಯಾ, ಹೋಗ್ತಾ ಇದೆಯಾ? ಅದು ಸವಲತ್ತಿದೆ.
ಹ್ಞೂ.
ನಿಮ್ಗೆ ಓದೋಕ್ಕೇನೋ ಅನುಕೂಲ ಏನಾದರೂ ಮಾಡಿಕೊಟ್ಟವ್ರು ಅವರು?
ಇಲ್ಲ.
ಕೌನ್ಸಿಲರ್ ಅವರು ಸ್ಕಾಲರ್ಶಿಪ್ ಏನಾದರೂ ಕೊಟ್ಟವ್ರಾ?
ಕೊಡ್ತಾ ಇದ್ದಾರೆ.
ಕೌನ್ಸಿಲರ್ ಅವರು ದುಡ್ಡು ಏನಾದರೂ ಕೊಡ್ತಾವ್ರ ಸ್ಕೂಲ್ಗೆ?
ಇಲ್ಲ.
ಇಲ್ವಾ? ನಿಮ್ಮ ಮನೆಯಲ್ಲಿ ರೇಷನ್ ಎಲ್ಲ ಬರ್ತದಾ?
ಬರ್ತದೆ.
ಆಧಾರ್ ಕಾರ್ಡ್ ಎಲ್ರಿಗೂ ಇದೆಯಾ?
ಹ್ಞೂ.
ರೇಷನ್ ಕಾರ್ಡು ಇದೆ ಅಲ್ವಾ?
ಇದೆ.
ಹಂಗಾದ್ಮೇಲೆ ನೀನು ಕೇಳಬೇಕಲ್ವಾ?
ಕೇಳಿದ್ರೆ ಕೂಡ ಅವ್ರು ಏನೂ ಹೇಳಲ್ಲ.
ಏನು ಹೇಳಲ್ವಾ? ನೀನೇನು ಓದ್ತದೀಯಪ್ಪ?
ನೈನ್ತು.
ನೈನ್ತು. ಯಾವ ಸ್ಕೂಲು?
ಬಳೆ ಚಂಗಪ್ಪ.
ಬಡಚಂಗಪ್ಪ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದೀಯಾ?
ಹಾಂ, ಗೌರ್ಮೆಂಟ್.
ಇಲ್ಲಿ ಈ ಥರ ಇದೆಯಲ್ಲ, ಮೋರಿ ವ್ಯವಸ್ಥೆ ಇಲ್ವಲ್ಲ?
ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ಮೋರಿ ವ್ಯವಸ್ಥೆ ಇಲ್ಲ, ನೀರಿಲ್ಲ, ರೋಡು ಇಲ್ಲ.
ಇಲ್ಲ, ಅದು ಇಲ್ಲ. ಇಲ್ಲ, ರೋಡು ಇಲ್ಲ. ಇಲ್ಲ, ಹಾಸ್ಪಿಟ್ಲ್ ಇದೆ.
ಹಾಸ್ಪಿಟ್ಲು ಎಲ್ಲೈತೆ?
ಅಲ್ಲಿ ಇದು.
ಸಂದೀಪ್.
ಸಿಟಿಯಲ್ಲಿ ಹೋಗ್ಬೇಕು.
ಹ್ಞೂ.
ಇಲ್ಲಿ ನಿಮ್ಮ ಏರಿಯಾದಲ್ಲಿ ಎಲ್ಲೂ ಇಲ್ವಾ?
ಇಲ್ಲ.
ಡಾಕ್ಟರ್ಸ್ ಇದ್ದಾರ? ಹೋಗ್ಲಿ.
ಹ್ಞೂ, ಇದ್ದಾರೆ, ಅಲ್ಲಿದ್ದಾರೆ, ಸಂದೀಪ್ ಹಾಸ್ಪಿಟ್ಲ್.
ಎಲ್ಲಿದ್ದಾರೆ? ಸಂದೀಪ್ ಸರ್ಕಲಲ್ಲಿ.
ಹಾಂ.
ನಿಮ್ಮ ಏರಿಯಾ ಪಕ್ಕ ಇಲ್ಲ, ಸ್ವಲ್ಪ ದೂರದಲ್ಲಿರೋದು ಅದು
ಇಲ್ಲ. ಇಲ್ಲ. ಹಾಂ,
ಹ್ಞೂ.
ಅಲ್ವಾ?
ದೂರದಲ್ಲಿರೋದು.
ದೂರದಲ್ಲಿರೋದು.
ಹಾಂ.
ಹೋಗೋಕ್ಕಾಗತ್ತಾ?
ಇಲ್ಲ, ಹೋಗೋಕ್ಕಾಗಲ್ಲ.
ಇಲ್ಲ.
ಹೋಗೋಕ್ಕಾಗಲ್ಲ, ಬಾಧೆ ಅಲ್ವಾ?
ಹಾಂ.